ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. shani ketu yuti. shani ketu yuti ಒಂದು ವೇಳೆ ಲಗ್ನ ಕುಂಡಲಿಯಲ್ಲಿ ಇದ್ದರೆ, ಅರ್ಥಾತ್ ತ್ರಿಕೋನದಲ್ಲಿ ಇದ್ದರೆ ಪರಸ್ಪರ ಶನಿ ಕೇತು ಒಂದು ಐದು ಒಂಬತ್ತು ಈ ರೀತಿ ತ್ರಿಕೋನದ ಮನೆ. ಅದೇ ರೀತಿ ಮುಂದೆ ಅಥವಾ ಹಿಂದೆ ಇದ್ದರೆ ಪರಸ್ಪರ, ಅಥವಾ ಒಂದೇ ಮನೆಯಲ್ಲಿ ಒಟ್ಟಿಗಿದ್ರೆ, ಇದೆಲ್ಲವನ್ನ shani ketu yuti ಅಂತಲೇ ಪರಿಗಣಿಸಲಾಗುತ್ತೆ. ಹೀಗಿದ್ದಾಗ ಯಾವ ರೀತಿ ಇರುತ್ತೆ ಅದು ಅನ್ನೋದನ್ನು ನೋಡೋಣ. ಶನಿ ಅಂತಂದ ತಕ್ಷಣ ಕರ್ಮಕಾರಕ ಮತ್ತು ಪ್ರೊಫೆಷನ್ಗೂ ಅಥವಾ ಉದ್ಯೋಗಕ್ಕೂ ಕಾರಕ ಶನಿ. ಶನಿ ಅಂತಂದರೆ ಡಿಸಿಪ್ಲಿನ್. ಜೊತೆಗೆ ಶನಿ ಅಂತಂದ ತಕ್ಷಣ ನಮ್ಮ ಸ್ವಂತ ಪರಿಶ್ರಮ, ಅದು ಕೂಡ ಶನಿಯನ್ನು ಸೂಚಿಸುತ್ತೆ. ಅದೇ ರೀತಿ ಶನಿ ಕೂಡ ಒಂದು ಆಧ್ಯಾತ್ಮಿಕ ಅಥವಾ ಮೌಲ್ಯಯುತ ಗ್ರಹ. ಅದೇ ರೀತಿ ಕೇತು ಸಹ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತಹ ಗ್ರಹ, ಹಾಗೆಯೇ ಮೌಲ್ಯ ಮತ್ತು ನಮ್ಮ ಒಂದು ಸಂಪ್ರದಾಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತಕ್ಕಂತಹ ಗ್ರಹ. ಒಂದು ವೇಳೆ ಕೇತು ಇದು ಶನಿ ಎರಡೂ ಪರಸ್ಪರ ಅಂದರೆ ಒಂದೇ ರೀತಿಯಾದಂತಹ ಭಾವನೆಯುಳ್ಳಂತಹ ಗ್ರಹಗಳು ಒಟ್ಟಿಗಿದ್ರೆ, ಅರ್ಥಾತ್ ಈ ಒಂದು ಸಂಪ್ರದಾಯ ಅಥವಾ ಸಂಸ್ಕೃತಿ ಜೊತೆಗೆ ಈ ಒಂದು ಟ್ರೆಡಿಷ್ನಲ್ ಸಿಸ್ಟಮ್ಗಳು, ಆಧ್ಯಾತ್ಮಿಕತೆ ಇವೆಲ್ಲ ಈ ರೀತಿ ಒಟ್ಟಿಗಿದ್ದಾಗ ಹೇಗಿರುತ್ತೆ? ಹಾಗಾದರೆ ಕೇತು ಅಂತಂದ ತಕ್ಷಣ ಈಗ ಲಾಗೆ ಕೂಡ ಕೇತು, ಅಥವಾ ಮೆಡಿಕಲ್ ಫೀಲ್ಡ್ ಅದು ಕೂಡ ಕೇತು. ಕೇತು ಅಂತ ತಕ್ಷಣ ಮೂಲ, ಬೇರು, ಜಡ ಅದು ಕೂಡ ಕೇತು. ಹಾಗಾದರೆ ಇವು ಪರಸ್ಪರ ಸೇರಿದಾಗ ವ್ಯಕ್ತಿ ಹಾಗಾದರೆ ಹೆಚ್ಚು ಆಧ್ಯಾತ್ಮಿಕತೆ ಮಾರ್ಗವನ್ನು ಹಿಡಿತಾನ ಸಾಧ್ಯತೆ ಇದೆ. ಅಥವಾ ಅವನು astrology, ಆಕಲ್ಟ್ ಸೈನ್ಸ್ ಈ ಒಂದು ಕ್ಷೇತ್ರದಲ್ಲಿಯೂ ಸಾಧನೆ ಮಾಡ್ಬೋದು, ಅಥವಾ ಒಬ್ಬ ಒಳ್ಳೆ ಲಾಯರ್ ಆಗ್ಬೋದು, ಅಥವಾ ಮೆಡಿಕಲ್ ಫೀಲ್ಡಲ್ಲಿ ಒಳ್ಳೆ ರೀತಿ ಹೆಸರು ಮಾಡ್ಬೋದು. ಆದರೆ ಅದರ ಜೊತೆಗೆ ಶನಿ ಕರ್ಮಕ್ಕೆ ಕೂಡ ಕಾರಕ ಹೌದು. ಒಂದು ಕರ್ಮಕ್ಷೇತ್ರದಲ್ಲೂ ಕೂಡ ಆ ವ್ಯಕ್ತಿ ಹೆಸರುವಾಸಿ ಆಗ್ಬೋದು. ಆದರೆ ಇದಕ್ಕೆ ಮುಖ್ಯವಾಗಿ ಬೇಕಾದದ್ದು ಏನು? ಶನಿ ಮತ್ತು ಕೇತು ಯುತಿಗೆ ಅಲ್ಲಿ ವ್ಯಕ್ತಿ ಪರಿಶ್ರಮದಿಂದ, ಅಂದರೆ ಒಂದು ಗ್ರೌಂಡಿಂದ ಮೇಲಕ್ಕೆ ಬರಬೇಕು. ಇಲ್ಲ ನಾನು ಸಡನ್ನಾಗಿ ಮೇಲಕ್ಕೆ ಬರ್ತೀನಿ ಅಂತ ಆ ವ್ಯಕ್ತಿ ಆ ಮಾರ್ಗವನ್ನು ಅನುಸರಿಸಿದರೆ ಅಥವಾ ಆ ದಾರಿಯಲ್ಲಿ ಹೋದರೆ ಶನಿ ಕೇತು ಬಹಳಷ್ಟು ಸಮಸ್ಯೆಗೆ ಕಾರಣ ಆಗುತ್ತೆ. ಈ ಯುತಿ ಈ ಯುತಿ ಒಂದು ಮ್ಯಾಜಿಕಲ್ ಯುತಿ ಹೌದು, ಒಂದು ಪವರ್ಫುಲ್ ಕಾಂಬಿನೇಷನ್ ಹೌದು. ಆದರೆ ಅದಕ್ಕೆ ನಿಯತ್ತು, ಶನಿ ನಿಯತ್ತು, ಕೇತು ನಮ್ಮ ಒಂದು ಸ್ಪಷ್ಟ ಪ್ಯೂವರ್ ಯೋಚನೆ, ಆ ಒಂದು ದಿಕ್ಕಿನಲ್ಲೇ ಸಾಗಿದಾಗ ಮಾತ್ರ, ಸರಿಯಾದ ದಿಕ್ಕಿನಲ್ಲೇ ಸಾಗಿದಾಗ ಶನಿ ಕೇತು ಯುತಿ ಒಂದು ಪವರ್ಫುಲ್ ಕಾಂಬಿನೇಷನ್ ಆಗಿ ವರ್ಕ್ ಮಾಡುತ್ತೆ. ಶನಿ ಅಂತಂದ ತಕ್ಷಣ ನಮ್ಮ ಪ್ರೊಫೆಷನ್, ಉದ್ಯೋಗ ಅಂತ ಹೇಳ್ಬೋದು. ಶನಿ ಕೇತು ಯುತಿ ಇರೋರಿಗೆ ಸ್ವಲ್ಪ ಉದ್ಯೋಗದಲ್ಲಿ ಬಹಳ ಕಷ್ಟವನ್ನು ಅನುಭವಿಸ್ತಾರೆ. ಯಾಕೆಂದರೆ ಕೇತು ಒಂಟಿತನವನ್ನು ತೋರಿಸ್ತಕ್ಕಂಥದ್ದು ಮತ್ತು ಅಲ್ಲಿ ಸಂಬಂಧವನ್ನು ಬಿಡಿಸ್ತಕ್ಕಂಥದ್ದು. ಅಂದರೆ ಯಾಕೆ ಅಂತಂದರೆ ಮುಕ್ತಿ ಅಲ್ವಾ, ಕರ್ಮದಿಂದ ಮುಕ್ತಿ. ಶನಿ ಏನು ಕರ್ಮ, ಕರ್ಮದಿಂದ ಮುಕ್ತಿ. ವ್ಯಕ್ತಿಗೆ ಆ ಒಂದು ಕರ್ಮದಿಂದ ಬಿಡುಗಡೆ ಅಂದರೆ ಒಂದು ಕಡೆ ಸ್ಟೇಬಲ್ ಆಗಿ ಕೆಲಸ ಮಾಡೋಕ್ಕಾಗಲ್ಲ, ಅಥವಾ ಮುಂದೆ ಎತ್ತರಕ್ಕೇರಿ ಒಂದು ಪ್ರಮೋಷನ್ ತೊಗೊಂಡೆ ಆ ರೀತಿ ಕೆಲಸ ಮಾಡೋಕ್ಕಾಗಲ್ಲ. ಕೆಲವೊಮ್ಮೆ ಏನು ಮಾಡಬೇಕಾಗತ್ತೆ, ಉದ್ಯೋಗವಿಲ್ಲದೆ ಸುಮ್ಮನೆ ಕೂತ್ಕೋಬೇಕಾಗತ್ತೆ. ಈ ಸ್ಥಿತಿ ಅಲ್ಲಿ ನಿರ್ಮಾಣ ಆಗುತ್ತೆ. ಅದಕ್ಕಾಗಿ ಕೇತುವಿಗೆ ಸಂಬಂಧಪಟ್ಟಂತಹ ಪ್ರೊಫೆಷನನ್ನು ತಗೊಂಡು ಮುಂದಕ್ಕೆ ಹೋದಾಗ ಮಾತ್ರ ಅಲ್ಲಿ ಸ್ವಲ್ಪ ಈ ಯುತಿ ಹೆಚ್ಚು ಅನುಕೂಲಕಾರಿಯಾಗಿರುತ್ತೆ. ಈಗ ಮೆಡಿಕಲ್ ಫೀಲ್ಡು, ಡಾಕ್ಟ್ರು, ಅದರ ಜೊತೆ ಕುಜ ಸೇರಿಕೊಂಡ್ರೆ ಶನಿಕೇತು ಜೊತೆ ಆವಾಗ ಅವರು ಒಳ್ಳೆ ಸರ್ಜನ್ ಆಗ್ಬೋದು. ಅದೇ ರೀತಿ ಚಂದ್ರ ಸೇರಿಕೊಂಡ್ರೆ, ಚಂದ್ರ ಅಂತಂದರೆ ನೀರಿಗೂ ಕಾರಕ ಹೌದು, ಮತ್ತು ಫುಡ್ಗೂ ಕಾರಕ. ಒಂದೇನೋ ರೆಸ್ಟೋರೆಂಟ್ ಮಾಡ್ತೀವಿ ಅಂತಂದರೆ ಆದರೆ ಕೇತು, ಕೇತುವಿನ ಹಿಂದೆ ತಗೊಂಡು ಆ ಪ್ರೊಫೆಷನ್ ಮಾಡಬೇಕಂದ್ರೆ ಕೇತು ಟ್ರೆಡಿಷನ್ ಏನಾದರೂ ಹಳೆಯ ಸಾಂಪ್ರದಾಯಿಕ ತಿಂಡಿಗಳನ್ನು ಆ ರೀತಿ ಮಾಡಿದಾಗ ಅದು ಅನುಕೂಲಕರವಾಗಿರುತ್ತೆ. ಆದರೆ ಅದಕ್ಕೆ ವಿರುದ್ಧವಾಗಿ ಹೋದಾಗ ತುಂಬ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಮುಖ್ಯವಾಗಿ ಒಬ್ಬ ವ್ಯಕ್ತಿ ತನ್ನ ಬಿಸ್ನೆಸ್ ಅಥವಾ ತನ್ನ ಪ್ರೊಫೆಷನಲ್ಲಿ ಅಥವಾ ತಾನು ಏನು ಒಂದು ಉದ್ಯೋಗ ಮಾಡ್ತಿದ್ದಾನೆ ಆ ಕಾರ್ಯಕ್ಷೇತ್ರದಲ್ಲಿ ಶನಿ ಕೇತು ಯುತಿ ಸ್ವಲ್ಪ ಉದ್ಯೋಗದಲ್ಲಿ ಬಹಳಷ್ಟು ಡಿಸ್ಟರ್ಬೆನ್ಸನ್ನು ತರುತ್ತೆ. ಆದರೆ ಅದಕ್ಕೆ ಸಂಬಂಧಪಟ್ಟಂತಹ ಕ್ಷೇತ್ರಗಳಾಗಿದ್ದರೆ ಅದು ಸ್ವಲ್ಪ ಅನುಕೂಲತೆ ಆಗುತ್ತೆ. ಈಗ astrology ಫೀಲ್ಡಲ್ಲಿದ್ದಾರೆ ಅಥವಾ ಯಾವುದೋ ಅಕಲ್ಟ್ ಸೈನ್ಸು, ಹೀಲಿಂಗು, ಮತ್ತು ಕೇತು ಅಂತಂದರೆ ಒಂದು ಒಳ್ಳೆ ಕನ್ಸಲ್ಟೆನ್ಸಿ, ಯಾವುದಾದ್ರೂ ಒಂದು ಉದ್ಯೋಗದಲ್ಲಿ ಒಳ್ಳೆ ಕನ್ಸಲ್ಟೆನ್ಸಿಯನ್ನು ಉದ್ಯೋಗವನ್ನಾಗಿ ಆಯ್ಕೆ ಮಾಡಿಕೊಂಡು ಆ ರೀತಿ ಜನರಿಗೆ ಏನಾದರೂ ಸೇವೆಯನ್ನು ಸಲ್ಲಿಸ್ತಾ ಇದ್ದರೆ ಆಗ ಶನಿ ಕೇತು ಯುತಿ ಒಂದು ಒಳ್ಳೆ ರೀತಿಯ ಮ್ಯಾಜಿಕ್ ಮಾಡ್ಬೋದು ಅಥವಾ ಅವರಿಗೆ ಒಂದು ಪವರ್ಫುಲ್ ಕಾಂಬಿನೇಷನ್ ಆಗಿ ಕೆಲಸ ಮಾಡ್ಬೋದು.
ಈಗ ಶನಿ ಕೇತು ಯುತಿಯಲ್ಲಿ ಇನ್ನೊಂದು ಗಮನಿಸಬೇಕಾದಂತಹ ಮುಖ್ಯ ಅಂಶ ಏನು ಅಂತಂದರೆ, ವ್ಯಕ್ತಿ ಮೌಲ್ಯ, ಅಂದರೆ ಮೌಲ್ಯವನ್ನೆಲ್ಲ ಗಾಳಿ ತೂರ್ಕೊಂಡು ನಾನು ಪ್ರೊಫೆಷನ್ ಅಥವಾ ಯಾವುದೋ ಒಂದು ಉದ್ಯೋಗ ಮಾಡ್ತೀನಿ ಅಥವಾ ಬಿಸ್ನೆಸ್ ಮಾಡ್ತೀನಿ, ಖಂಡಿತ ಅದಕ್ಕೆ ಈ ಒಂದು ಯುತಿ ಪರ್ಮಿಷನ್ ಮಾಡಲ್ಲ. ಅಲ್ಲಿ ವ್ಯಕ್ತಿಗೆ ನಾನಾ ರೂಪದ ತೊಂದರೆಯನ್ನು ಇದು ತಂದೊಡ್ಡುತ್ತೆ. ಅದಕ್ಕೆ ಕೇತುವನ್ನು ಅರ್ಥೈಸ್ಕೊಂಡು ಶನಿಯನ್ನು ಅರ್ಥೈಸ್ಕೊಂಡು ಉದ್ಯೋಗದಲ್ಲಿ ತೊಡಕೊಂಡಾಗ ಅದು ಅನುಕೂಲಕರವಾಗಿರುತ್ತೆ. ಇನ್ನೊಂದು ಶನಿ ಅಂತಂದರೆ ಕಾಲ, ಸಮಯ. ಹಾಗೆಯೇ ಕೇತು ಅಂತಂದ ತಕ್ಷಣ ನಮ್ಮ ಓಲ್ಡ್ ಟ್ರೆಡಿಷನ್ಸ್, ಕಸ್ಟಮ್ಸು, ಸಂಸ್ಕೃತಿ. ಅದಕ್ಕೆ ಹಾಗಾದರೆ ಈ ಶನಿ ಕೇತು ಯುತಿಯಿಂದ ಏನಾದರೂ ಪ್ರೊಫೆಷನ್ಗೆ ತೊಂದರೆ ಆಗ್ತಾ ಇದ್ದರೆ, ಇಲ್ಲ ನಾವು ನಿಯತ್ತಿಂದ ನಡೀತಾ ಇದ್ದೇವೆ, ಅಲ್ಲಿ ನಿಯತ್ತಿಂದ ನಡೆದಾಗ ಅಷ್ಟೊಂದು ತೊಂದರೆ ಆಗಲ್ಲ. ಆದರೂ ನನಗೆ ತೊಂದರೆ ಆಗ್ತಿದೆ ಅಂತಂದರೆ ಫಸ್ಟು ಅಲ್ಲಿ ಚೆಕ್ ಮಾಡ್ಕೋಬೇಕು, ನನ್ನ ಆಲೋಚನೆ ಸರಿ ಇದೆಯಾ, ನನ್ನ ನಿಯತ್ ಸರಿ ಇದೆಯಾ ಅಂತ. ಆ ರೀತಿ ಹೋದಾಗ ಅದು ಒಂದು ಒಳ್ಳೆ ರೆಮಿಡಿಯಾಗಿ ಕೆಲಸ ಮಾಡುತ್ತೆ. ಇದು ಒಂದು ಆಧ್ಯಾತ್ಮಿಕಕ್ಕೂ ದಾರಿ ಹೌದು ಶನಿ ಕೇತು ಯುತಿ. ಹಾಗೆಯೇ ಇಲ್ಲ ನಾನು ಕರ್ಮಕ್ಷೇತ್ರದಲ್ಲಿ ಸಾಧನೆ ಮಾಡ್ತೇನೆ, ಅದಕ್ಕೂ ಕೂಡ ಇದು ಸಹಾಯಕ ಆಗುತ್ತೆ. ಈಗ ನಾವು ಕುಂಡಲಿಯನ್ನು ನಾವು ತೆಗೆದುಕೊಂಡಾಗ ಅನೇಕ ಮಹಾತ್ಮರದ್ದು, ಅದರಲ್ಲಿ ಸ್ವಾಮಿ ವಿವೇಕಾನಂದರು ಅವರ ಒಂದು ಕುಂಡಲಿಯಲ್ಲಿ ತ್ರಿಕೋನದ ಮನೆಗಳಲ್ಲಿ ಶನಿ ಕೇತು ಯುತಿ ಬರ್ತಾ ಇತ್ತು. ಹಾಗಾಗಿ ಅವರು ಆಧ್ಯಾತ್ಮಿಕತೆಯಲ್ಲಿ ಎಷ್ಟು ಎತ್ತರದ ಸಾಧನೆ ಮಾಡಿದ್ರು ಅಂದರೆ, ಶನಿ ಕೇತು ಯುತಿ ಇದ್ದಾಗ ಕೇತು ಅನ್ನೋದು ಜೆಂಡ, ಅಂದರೆ ಒಂದು ಹೆಸರನ್ನು ತಂದುಕೊಡುತ್ತೆ. ಆದರೆ ಎತ್ತರದ ಸ್ಥಾನದಲ್ಲಿ ಒಂದು ಸನ್ಯಾಸತ್ವದ ಯುತಿ ಕೂಡ ಹೌದು ಒಂದು ಆಧ್ಯಾತ್ಮಿಕ ಸಾಧನೆಗೆ. ಎಷ್ಟೊಂದು ಆಧ್ಯಾತ್ಮಿಕವಾದಂತಹ ಹೆಸರನ್ನು ಅವರು ಮಾಡಿದರು. ಅದೇ ರೀತಿ ಪರಮಹಂಸ ಯೋಗಾನಂದರು, ಇವತ್ತು ಪರಮಹಂಸ ಯೋಗಾನಂದರ ಒಂದು ಪುಸ್ತಕಗಳಿರ್ಬೋದು ಅಥವಾ ಅವರ ಒಂದು ಸಾಧನಾ ಮಾರ್ಗಗಳಿರ್ಬೋದು, ಎಷ್ಟೊಂದು ಜನರ ಬಾಯಲ್ಲಿದೆ, ಮಾರ್ಗದರ್ಶಿಯಾಗಿದೆ. ಹಾಗಾಗಿ ಅಂತಹ ಒಂದು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ರು. ಅದೇ ರೀತಿ ಆಗ ಅವರ ಒಂದು ಕುಂಡಲಿಯಲ್ಲಿ ಶನಿಗೆ ಮುಂದಿನ ಮನೆಯಲ್ಲಿ ಕೇತು ಕೇತು ಗ್ರಹದ ಉಪಸ್ಥಿತಿ ಇತ್ತು. ಅದೇ ರೀತಿ ಗೌತಮ ಬುದ್ಧ, ಗೌತಮ ಬುದ್ಧರ ಕುಂಡಲಿಯಲ್ಲಿ ತ್ರಿಕೋನದ ಮನೆಗಳಲ್ಲಿ ಶನಿ ಕೇತು ಬರ್ತಾರೆ. ಅಷ್ಟೊಂದು ರಾಜ ಆಗಿ ಅಷ್ಟೊಂದೆಲ್ಲ ವೈಭೋಗಗಳಿದ್ರೂ ಸಹಿತ ಅದನ್ನು ಬಿಟ್ಟು ಸನ್ಯಾಸದ ಮಾರ್ಗವನ್ನು ಹಿಡ್ಕೊಂಡು ಆದರೆ ಸಾಧನೆ ಮಾಡಿ ಹೇಗೆ ಜಗತ್ ಪ್ರಸಿದ್ಧಿಯನ್ನು ಪಡೆದರು. ಈ ರೀತಿ ಆಧ್ಯಾತ್ಮಿಕತೆಯಲ್ಲಿ ತುಂಬ ಎತ್ತರದ ಸಾಧನೆ ಅಥವಾ ತುಂಬ ಎತ್ತರದಲ್ಲಿ ಹೆಸರುವಾಸಿಯನ್ನು ಮಾಡ್ತಕ್ಕಂಥದ್ದು ಈ ಯುತಿ. ಹಾಗೆ ಕರ್ಮಕ್ಷೇತ್ರ ಕರ್ಮಕ್ಷೇತ್ರ ಅಂತ ತೆಗೆದುಕೊಂಡಾಗ ಇಂದಿರಾ ಗಾಂಧಿಯವರ ಕುಂಡಲಿಯಲ್ಲಿ ಶನಿಗಿಂತ ಮುಂದೆ ಕೇತು ಇತ್ತು. ಅದಕ್ಕೆ ಅವರ ಒಂದು ಹೆಸರು ಇವತ್ತಿಗೂ ಕೂಡ ಇದೆ ಕರ್ಮಕ್ಷೇತ್ರದ ಸಾಧನೆಯಲ್ಲಿ. ಅದೇ ರೀತಿ ನರೇಂದ್ರ ಮೋದಿಯವರ ಒಂದು ಕುಂಡಲಿಯಲ್ಲಿಯೂ ಸಹಿತವಾಗಿ ಶನಿಗಿಂತ ಮುಂದಿನ ಮನೆಯಲ್ಲಿ ಕೇತು ಗ್ರಹದ ಉಪಸ್ಥಿತಿ ಇದೆ. ಅಂದರೆ ಅವರು ಕೂಡ ಒಂದು ಮೂಲ ಬೇರಿನಿಂದ ಬರ್ ಬಂತಕ್ಕಂಥವ್ರು, ಅಂದರೆ ಕೆಳಗಿನಿಂದ ಸಾಧನೆ ಮಾಡಿದಂಥವ್ರು. ಇಲ್ಲ ನಾನು ಕೆಲವರು ಬಿಸ್ನೆಸ್ ಮಾಡೋದಕ್ಕೆ ಹೋಗ್ತಾರೆ, ಶನಿ ಕೇತು ಯುತಿ ಇದ್ದಾಗ ಒಂದೇ ಸರಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಮಾಡಿಬಿಡೋದು, ಅದು ಶನಿ ಕೇತು ಯುತಿ ಒಪ್ಪಲ್ಲ. ಗ್ರೌಂಡಿಂದ ಅಂದರೆ ಅತ್ಯಂತ ಕೆಳಮಟ್ಟದಲ್ಲಿ ಚಿಕ್ಕ ಚಿಕ್ಕ ಇನ್ವೆಸ್ಟ್ಮೆಂಟಿಂದ ಮೇಲುಗಡೆ ಬರಬೇಕು. ಅದೇ ರೀತಿ ಈ ರೀತಿ ಕರ್ಮಕ್ಷೇತ್ರದಲ್ಲಿಯೂ ಸಹಿತವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಧನೆ ಮಾಡ್ತಕ್ಕಂಥವರ ಕುಂಡಲಿಗಳಲ್ಲಿಯೂ ನಾವು ಶನಿ ಕೇತು ಯುತಿಯನ್ನು ನೋಡ್ಬೋದು. ಹೀಗೆ ಶನಿ ಕೇತು ಯುತಿಯನ್ನು ಒಂದು ವರದಾನನೂ ಮಾಡ್ಕೋಬೋದು, ಆದರೆ ಅದರಿಂದ ಕಷ್ಟವನ್ನು ಅನುಭವಿಸ್ಬೋದು. ಹಾಗಾದರೆ ಇದಕ್ಕೆ ರೆಮಿಡಿ ಏನು? ಶನಿ ಕೇತು ಯುತಿ ಇದೆ, ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ, ಏನು ಮಾಡೋದು, ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ಹೇಗೆ? ಆಗ ಶನಿ ಕಾಲ ಸಮಯ, ಕೇತು ಅಂತಂದರೆ ನಮ್ಮ ಟ್ರೆಡಿಷನ್, ಕಸ್ಟಮ್, ಸಂಸ್ಕೃತಿ, ಸಂಪ್ರದಾಯ ಅಥವಾ ಹಳೆಯದು ಅಂತ ಕೂಡ ನಾವು ಹೇಳ್ಬೋದು. ಅದಕ್ಕೆ ಅವರು ಅತ್ಯಂತ ಹಳೆಯ ವಾಚು, ತುಂಬ ಹಳೆ ಕಾಲದ ವಾಚು, ಏನಪ್ಪ ಇಷ್ಟು ಹಳೆ ಕಾಲದ ವಾಚ್ ಹಾಕ್ಕೊಂಡಿದ್ಯಾ ಅನ್ನೋ ಥರದಲ್ಲಿ ಹಳೇದಿರ್ಬೇಕು. ಆ ಥರ ವಾಚನ್ನು ಧರಿಸಿದಾಗ ಶನಿ ಕೇತು ಎರಡು ಯುತಿ ಬ್ಯಾಲೆನ್ಸ್ ಆಗುತ್ತೆ, ಹಾಗೆ ಪವರ್ಫುಲ್ಲಾಗಿ ಮ್ಯಾಜಿಕಲ್ಲಾಗಿ ಕೆಲಸ ಮಾಡುತ್ತೆ. ಮತ್ತು ನಮ್ಮ ನಿಯತ್ತು ಹಾಗೆ ನಮ್ಮ ಆಲೋಚನೆಗಳು ಸಹಿತ ಒಂದು ಶುದ್ಧವಾಗಿದ್ದಾಗ ಅಂಥವರನ್ನು ಮುಂದೆ ಹೋಗೋದಕ್ಕೆ ಮತ್ತು ಅವರನ್ನು ಅಲ್ಲಾಡಿಸೋದಕ್ಕೆ ಯಾರಿಗೂ ಸಾಧ್ಯವಾಗಲ್ಲ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.